ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಒಂದು ಮಂಗಳವಾರದ ಈವ್ನಿಂಗ್ ವ್ಲಾಗು. ಮಾರ್ನಿಂಗ್ ನಾನು ಯಾವುದೇ ವ್ಲಾಗ್ ಮಾಡಿಲ್ಲ. ನನ್ನ ತಂಗಿ ಮಗಳಿದ್ದಲ್ಲ, ಅವಳೇ ವ್ಲಾಗ್ ಮಾಡಿದ್ಲು. ಅಂದರೆ ಅವಳು ಮಾಡೋ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕೆಲಸಗಳನ್ನೆಲ್ಲನೂ ವೀಡಿಯೋ ಮಾಡಿದ್ದೆ. ಅದಕ್ಕೆ ಅವಳೇ ವಾಯ್ಸ್ ಓವರ್ ಕೊಟ್ಟಳು. ಆ ವೀಡಿಯೋ ನೋಡ್ಕೊಂಡು ನೋಡಿಕೊಂಡು ಅವಳೇ ವಾಯ್ಸ್ ಓವರ್ ಕೊಟ್ಟಿದ್ದಾಳೆ. ಅದನ್ನೇ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಬೆಳಗ್ಗೆ ವಿಲ್ ನಾನು ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ, ಇಂಟ್ರೆಸ್ಟು ಇರಲಿಲ್ಲ ಮಾಡೋದಕ್ಕೆ. ಅವಳದೇ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡಿದೆ. ಸದ್ಯಕ್ಕೆ ಯಾವುದೇ ಯೂಟ್ಯೂಬಿಂದ ಏನು ಡಿಲೀಟ್ ಮಾಡಬೇಕು ಅಂತ ಏನು ಬಂದಿಲ್ಲ. ನೋಡಬೇಕಿನ್ನು ಯಾವಾಗ ಬರುತ್ತೆ, ಬಂದು ಬರುತ್ತಾ ಇಲ್ವಾ, ಇಲ್ಲ ಓಡ್ತಾ ಇದೆ ವೀಡಿಯೋ, ಏನು ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡಿದ್ದೀನಿ. ಹಾಗೆ ಇವಾಗ ನೋಡಿ, ಈವ್ನಿಂಗು ಇನ್ಸ್ಟೆಂಟ್ ಐಸ್ ಕ್ರೀಮ್ ಮಾಡೋಣ ಅಂದ್ಬಿಟ್ಟು ಸ್ಟ್ರಾಬೆರಿ ಫ್ಲೇವರ್ದು ತೊಗೊಂಬಂದಿದ್ದಾರೆ. ನಮ್ಮ ಮನೆಯವ್ರು ತೊಗೊಂಬಂದಿದ್ರು, ಅದನ್ನು ಇವಾಗ ಮಾಡ್ತಾಯಿದ್ದೀನಿ. ಈ ಐಸ್ ಕ್ರೀಮನ್ನು ನಿನ್ನೆ ಮೊನ್ನೆ ತಂದಿರೋದು. ನಿನ್ನೆಲ್ಲ ಮಾಡು ಮಾಡು ಅಂದರು, ನಾನು ಮಾಡಿಲ್ಲ, ಸೋಂಬೇರಿ. ಇವಾಗ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಅರ್ಧ ಲೀಟ್ರ್ ಹಾಲು, ಗುಡ್ ಲೈಫ್ ಹಾಲು ತಂದಿದ್ದೆ, ಅದನ್ನು ಕಾಯೋಕೆ ಇಟ್ಟಿದ್ದೀನಿ. ಹಾಗೆ ಇನ್ಸ್ಟೆಂಟ್ ಐಸ್ ಕ್ರೀಮ್ನ ಹಾಲ್ಗೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೇನು ಶುಗರೆಲ್ಲ ಅದರಲ್ಲೇ ಇರುತ್ತೆ, ಏನೂ ಹಾಕೋ ಅಷ್ಟಿಲ್ಲ, ಜಸ್ಟ್ ಇಷ್ಟೇ. ಇವಾಗ ಇದನ್ನೆಲ್ಲ ಪೌಡರ್ ಇರುತ್ತಲ್ಲ, ಇದನ್ನು ಹಾಕ್ಕೊಂಡು ಮಿಲ್ಕಲ್ಲಿ ಕಲಿಸ್ಕೊಬೇಕು ನೀಟಾಗಿ. ಲಮ್ಸ್ ಏನೂ ಇಲ್ದಂಗೆ ನೀಟಾಗೆಲ್ಲ ಕಲಿಸ್ಕೊಂಡು ಆ ಬಿಸಿ ಹಾಲು ಕುದೀತಾ ಇರುತ್ತಲ್ಲ ಚೆನ್ನಾಗಿ, ಆ ಹಾಲಿಗೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಐಸ್ ಕ್ರೀಮ್ ರೆಡಿ ಆಗುತ್ತೆ. ನೋಡೋಣ, ಇದು ಸ್ಟ್ರಾಬೆರಿ ಫ್ಲೇವರ್ ಇದೇ ಫಸ್ಟ್ ಟೈಮ್ ತಂದಿರೋದು. ಯಾವಾಗಲೂ ವೆನಿಲಾ ಇಲ್ಲಾಂದರೆ ಇದು ಬಟರ್ ಸ್ಕಾಚು ಈ ಥರ ತಂದು ಮಾಡ್ತಾಯಿದ್ವಿ. ಈ ಸಲ ವೆನಿಲಾ ಇದು ಸ್ಟ್ರಾಬೆರಿ ತಂದಿದ್ದಾರೆ. ಚೆನ್ನಾಗಿರುತ್ತೆ ಫ್ಲೇವರು, ಘಮ ಘಮ ಅಂತಿತ್ತು. ಅದನ್ನ ಇವಾಗ ನೋಡಿ, ಕುದೀತಾ ಇರೋ ಹಾಲಿಗೆ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋದಷ್ಟೇ. ಅದನ್ನು ಕುದಿಸ್ಕೊಂಡು ಆಮೇಲೆ ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಫ್ರಿಜ್ಗೆ ಇಟ್ಕೋಬೇಕಷ್ಟೇ. ನೋಡಿ, ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ, ಈ ಹಾಲೂ ಇದು ಇದ್ರ ಹಾಲಲ್ವ, ಗುಡ್ ಲೈಫ್ ಹಾಲು ಏನು ಅಷ್ಟು ಕುದಿಸೋ ಅಷ್ಟು ಇಲ್ಲ, ಆದರೂ ನಾನು ಕುದಿಸಿದ್ದೀನಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬಿಟ್ಟು ಅದು ಐಸ್ ಕ್ರೀಮ್ದು ಇದು ಹಾಕ್ಬಿಟ್ಟು ಒಮ್ಮೆ ಹಾಕ್ಬಿಟ್ಟು ಇವಾಗ ನೋಡಿ ಅದನ್ನು ತಿರುಗಿಸ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಕುದಿಸ್ತೀನಿ. ಕುದಿಸ್ಬಿಟ್ಟು ಒಂದು ಬೌಲ್ಗೆ ಹಾಕ್ಬಿಟ್ಟು ಆರಕ್ಕೆ ಬಿಡ್ತೀನಿ ಡೈರೆಕ್ಟು. ಇವಾಗ ನಾನು ಹಂಗೆ ಫ್ರಿಜ್ಗೆ ಇಡೋಕೆ ಹೋದರೆ ಇದಾಗ್ಬಿಡುತ್ತೆ, ಅದಕ್ಕೇ ಒಂದು ಸ್ವಲ್ಪ ಹೊತ್ತು, ಒಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಚೆನ್ನಾಗಿ ಆರಿಸ್ಬಿಟ್ಟು ಆಮೇಲೆ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಒಂದು ಫೋರ್ ಅವರ್ಸು ಫ್ರೀಝರ್ಗೆ ಇಟ್ಕೊಂಡು ಇಟ್ಬಿಟ್ರೆ ಅದನ್ನು ಆಮೇಲೆ ಅದು ಐಸಾಗಿರುತ್ತೆ. ಅದನ್ನು ತೆಗೆದ್ಬಿಟ್ಟು ಮಿಕ್ಸರ್ ಜಾರು ಯಾವುದಕ್ಕಾನ ಹಾಕ್ಕೊಂಡು ಒಂದು ಒಂದು ಎರಡು ನಿಮಿಷ ಗ್ರೈಂಡ್ ಮಾಡಿಬಿಟ್ಟು ವಾಪಸ್ ಇನ್ನು ಸೇಮ್ ಅದೇ ಇದಕ್ಕೆ ಹಾಕಬೇಕು. ನಾನು ಅದನ್ನು ಪ್ರೊಸೀಜರ್ ಇವಾಗ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ನಾನು ಈ ಮಿಲ್ಕ್ ಕುದಿಸ್ಬಿಟ್ಟು ಅದನ್ನು ಫ್ರೀಝರ್ಗೆ ಇಡೋದಷ್ಟೇ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಅಂದರೆ ಇವಾಗ ಫೋರ್ ಅವರ್ಸ್ ಆದಮೇಲೆ ಒಂದು ಸಲ ಐಸ್ ಕ್ರೀಮ್ದು ಇದರಲ್ಲಿ ಹಾಕಬೇಕು, ಮಿಕ್ಸಿಲಿ ಹಾಕ್ಬಿಟ್ಟು ಒಂದು ರೌಂಡ್ ಗ್ರ ಗ್ರೈಂಡ್ ಮಾಡಿಬಿಟ್ಟು ಅದನ್ನು ತಿರ್ಗಾ ಬೌಲ್ಗೆ ಹಾಕ್ಬಿಟ್ಟು ಅದನ್ನು ತಿರ್ಗಾ ಒಂದು ಎರಡು ಮೂರು ಅವರ್ ಫ್ರೀಝರ್ ಮಾಡಬೇಕು. ಆವಾಗ ಐಸ್ ಕ್ರೀಮ್ ರೆಡಿ ಆಗುತ್ತೆ. ನೋಡಿ ಇವಾಗೆಲ್ಲ ಚೆನ್ನಾಗಿ ಕುದಿಸಿದ್ದೀನಿ. ಇದು ಕುದೀತಾ ಇದೆ. ಇದು ಕುದ್ದಾದಮೇಲೆ ಮಾಮೂಲಿ ನನ್ನ ಹತ್ರ ಬೇರೆ ಯಾವುದೂ ಇರಲಿಲ್ಲ ಬೌಲು, ಮಾಮೂಲಿ ಬೌಲ್ಗೆ ಹಾಕಿದ್ದೀನಿ. ಆ ಬೌಲ್ಗೆ ಹಾಕ್ಬಿಟ್ಟು ಇಟ್ಬಿಟ್ಟು ಒಂದು ಹಾಫ್ ಆನ್ ಅವರು ಹಾಗೆ ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ, ಆರಲಿ ಅಂದ್ಬಿಟ್ಟು, ಚೆನ್ನಾಗಿ ಆರಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಹಾಗೆ ಡೈರೆಕ್ಟ್ ಫ್ರೀ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದೆಲ್ಲ ಸುಟ್ಟೋಗ್ಬಿಡುತ್ತೆ. ವಾಯ್ಸ್ ಓವರ್ ಕೊಡಬೇಕಾದ್ರೆ ನೋಡಿ ಎಷ್ಟು ಸೌಂಡ್ ಮಾಡ್ತಾಯಿದ್ದಾರೆ ಅಂದರೆ ಆಚೆ ಅಷ್ಟೊಂದು ಸೌಂಡ್ ಮಾಡ್ತಾಯಿದ್ದಾರೆ. ವಾಯ್ಸ್ ಓವರ್ ಕೊಡೋವಾಗ ಊಟ ಮಾಡೋದಕ್ಕೆ ಅಷ್ಟೊಂದು ಸೌಂಡ್ ಮಾಡ್ತಾಯಿದ್ದಾರೆ ನಮ್ಮ ಮನೇಲಿ. ಇವಾಗ ನೋಡಿ ಎಲ್ಲನೂ ನೋಡಿ ಇವಾಗ ಎಲ್ಲನೂ ಹಾಕಿ ಇಕ್ಕಿದ್ದೀನಿ. ಈ ಬೌಲಲ್ಲಿ ಹಾಕ್ಬಿಟ್ಟು ಹಾಗೆ ಒಂದು half an hour one hour ತಣ್ಣಗಾಗಲಿ ಅಂತ ಬಿಟ್ಬಿಟ್ಟಿರ್ತೀನಿ. ಆಮೇಲೆ ಫ್ರಿಜ್ಜಿಗೆ ತೆಗ್ದಿಡ್ತೀನಿ. ಇವಾಗ ನೋಡಿ ಅಲ್ಲಿ ಆ ಕಡೆ ಆರಕ್ಕೆ ಇಟ್ಟಿದ್ದೀನಿ. ಹಾಗೆ ಇವಾಗ ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು. ಇವಾಗ ಹಾಗೆ ಕಾಫಿ ಇಟ್ಕೊತಾ ಇದ್ದೀನಿ. ಹುಡುಗರು ಮಾಡಿಕೊಡು ಮಾಡಿಕೊಡು ಅಂತ ಜೋರು ಮಾಡಿದ್ದಕ್ಕೆ ಇವತ್ತು ಮಾಡಿದೆ, ಇಲ್ಲಾಂದರೆ ಅಲ್ಲೇ ಬಿದ್ದಿರ್ತಿತ್ತು ಅನಿಸುತ್ತೆ. ಅದು ಕಡಲೆಪುರಿ ತಂದೆ, ಖಾರ ಪುರಿ ಮಾಡಬೇಕು ಅಂತ, ಅದನ್ನು ಮಾಡಲಿಲ್ಲ ನಾನು, ಹಂಗೆ ಹಾಕ್ಕೊಂಡು ತಿಂತಾಯಿದ್ದವು ಪಾಪ ಹುಡುಗರು. ಈ ಐಸ್ ಕ್ರೀಮು ಎರಡು ಮೂರು ದಿವಸ ಆಯಿತು ತಂದು, ಅದನ್ನು ಮಾಡಿರಲಿಲ್ಲ. ಇವತ್ತು ಮಾಡ್ತೀಯಾ ಇಲ್ವಮ್ಮ ಅಂತ ಜೋರು ಮಾಡಿದ್ದಕ್ಕೆ ಇವಾಗ ಮಾಡಿ ಇಟ್ಟಿದ್ದೀನಿ. ಅದನ್ನು ಇನ್ನೂ ಪ್ರೊಸೀಜರ್ ಇದೆ, ಅದೇ ಹೇಳಿದ್ನಲ್ಲ, ಮಿಕ್ಸಿಗೆ ಹಾಕಬೇಕು, ತಿರ್ಗಿ ಇನ್ನೊಂದು ಒಂದು ಎಂಟು ಅವರ್ ಅದನ್ನು ಫ್ರೀಸ್ ಮಾಡಬೇಕು, ಆಮೇಲೆ ಐಸ್ ಕ್ರೀಮ್ ರೆಡಿ ಆಗುತ್ತೆ, ಅದನ್ನು ತಿನ್ನೋದಷ್ಟೇ. ನಾನು ಸುಮಾರು ಸಲ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಒಂದೊಂದು ಸಲ ಇದು ಯಾರು ಮಾಡೋರು ಅಂದ್ಬಿಟ್ಟು ಹಂಗೆ ಬಾಕ್ಸೇ ತಂದುಬಿಡ್ತೀನಿ, ಬೈ ಒನ್ ಗೆಟ್ ಒನ್ನು. ಇವಾಗ ನೋಡೋಣ, ಇದು ನನಗೆ ಸ್ಟ್ರಾಬೆರಿ ಫ್ಲೇವರ್ ಸಿಕ್ಕಿದೆಯಲ್ವ, ಇದು ಯಾವ ರೀತಿ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿದ್ದರೆ ಇದನ್ನೇ ಹಂಗೆ ಕಮ್ ಮಾಡ್ಕೊಳೋಣ ಅಂತ. ನೋಡಿ ಇವಾಗ ಮೂವರ್ಗೂ ಕಾಫಿ ಇಟ್ಕೊಂಡಿದ್ದೀವಿ. ಕಾಫಿ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಸ್ವಲ್ಪ ಕೆಲಸ ಇದ್ದಾವೆ, ಅವನ್ನೆಲ್ಲ ಮಾಡ್ಕೊಬೇಕು. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅದನ್ನು ವೀಡಿಯೋ ಮಾಡಿದ್ದೀನಿ. ಮೂರು ಗಂಟೆ ನಾಲ್ಕು ನಾಲ್ಕೂವರೆಗೇನೋ ಮಳೆ ಸ್ಟಾರ್ಟ್ ಆಯಿತು, ಸಿಕ್ಕಾಪಟ್ಟೆ ಮಳೆ ಬಂದಿದೆ. ನೋಡಿ ಕಾಫಿ ಕುಡ್ಕೊಂಡು ಹಂಗೇನೆ ಮಳೆ ಎಲ್ಲ ನೋಡಿಕೊಂಡು ವೀಡಿಯೋ ಮಾಡಿದ್ದೀನಿ. ಎಷ್ಟು ಮಳೆ ಬರ್ತಾಯಿದೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂದು ಬರ್ತಾಯಿತ್ತು. ನಾನು ಹೆಂಗೋ ಬೆಳಗ್ಗೆನೇ ಎಲ್ಲ ಬಟ್ಟೆ ಎಲ್ಲ ವಾಶ್ ವಾಶ್ಗೆ ಹಾಕಿ ಎಲ್ಲ ಆರಿಸಿ ತೆಗ್ದು ಇಟ್ಬಿಟ್ಟಿದ್ದೆ. ನಾನು ತೊಗೊಂಬರೋದಕ್ಕೂ ನನ್ನ ಮಗ ಹೋಗಿ, ನನ್ನ ಮಗನ ನನ್ನ ತಂಗಿ ಮಗಳು ಹೋಗಿ ತೊಗೊಂಬಂದರು ಬಟ್ಟೆನ. ಆವಾಗಲಾಗಲೇ ಗುಡುಗ್ತಿತ್ತು. ಆಮೇಲೆ ಅವೆಲ್ಲ ಬಟ್ಟೆ ಎಲ್ಲ ತಂದು ಕೆಳಗಡೆ ಹಾಕಿದ್ರು, ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಎಷ್ಟು ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂತು. ಒಂದು ಒನ್ ಅವರ್ ಅಷ್ಟೇ, ಒಂದು ಹಾಫ್ ಆನ್ ಅವರ್, ಒಂದು ಮುಕ್ಕಾಲು ಅವರ್ ಮಳೆ ಬಂದಿದೆ. ನೋಡಿ ಇದನ್ನೆಲ್ಲ ವೀಡಿಯೋ ಮಾಡ್ತಾಯಿದ್ರು. ಹಾಗೆ ಆಚೆ ಆಟ ಆಡಿಕೊಂಡು ವೀಡಿಯೋ ಮಾಡಿದಾರೆ, ಅವು ಯಾವೂ ಚೆನ್ನಾಗೇ ಬಂದಿಲ್ಲ. ಈ ಒಳಗಡೆಯಿಂದ ಮಾಡಿರೋ ವೀಡಿಯೋಸ್ ಅಷ್ಟೇ ಚೆನ್ನಾಗಿ ಬಂದಿದ್ದಿದ್ದು. ಹಾಗೆ ಅದೆಲ್ಲ ಕಾಫಿ ಕುಡ್ಕೊಂಡು ಮಳೆಯೆಲ್ಲ ನೋಡಿಕೊಂಡು ಇವಾಗ ಪಾತ್ರೆಗಳೆಲ್ಲ ಇದ್ದಾವೆ, ಅವನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಕಾಫಿ ಜೊತೆ ಕಡಲೆಪುರಿ ಇತ್ತಲ್ಲ, ಅದಕ್ಕೇ ಇದು ಖಾರ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡು ತಿನ್ಕೊಂಡು ನೋಡಿದ್ದೀವಿ ಅಷ್ಟೇ. ಮಳೆ ನೋಡ್ಕೊಂಡು ಕೂತಿದ್ವಿ. ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಎಲ್ಲ ಮಾಡಿಕೊಂಡು ಹಾಗೆ ಇವೆಲ್ಲ ಇದ್ವಲ್ಲ ಪಾತ್ರೆ ಎಲ್ಲ ಇದ್ವಲ್ಲ, ಇವೆಲ್ಲನೂ ವಾಶ್ ಮಾಡ್ಕೊತಾ ಇದ್ದೀನಿ. ಟೈಮ್ ಆಗೈತೆ ಆಗಲೇ ಒಂದು ಐದು ಗಂಟೆ ಹತ್ತತ್ರ ಆಗ್ತಾಯಿದೆ.
ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ಟೊ ಸ್ವಲ್ಪ ಕೆಲಸ ಇದ್ದಾವೆ, ಅವೆಲ್ಲ ಮಾಡ್ಕೊಬೇಕು. ಕಸ ಎಲ್ಲ ಗುಡಿಸಿ ನಾನು ಆಮೇಲೆ ಸ್ನಾನ ಗೀನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಬೇಕು. ಮಂಗಳವಾರ ಇದೆ ಇವತ್ತು. ಆಲ್ಮೋಸ್ಟ್ ನಾವು ಡೈಲಿ ಪೂಜೆ ಮಾಡೋದ್ರಿಂದ ನಾನು ಆಫೀಸ್ಗೆ ಹೋಗೋವಾಗಷ್ಟೇ ಬೆಳಗ್ಗೆ ಎದ್ದು ಸ್ನಾನ ಮುಗಿಸಿ ಹೋಗ್ತಾಯಿದ್ದೆ ಆಫೀಸ್ಗೆ. ಈಗ ಮನೇಲಿ ಇರೋದ್ರಿಂದ ಸೋಮಾರಿತನ ಜಾಸ್ತಿ ಅಲ್ವಾ, ಅದಕ್ಕೇ ಸಂಜೆ ಹೊತ್ತು ಸ್ನಾನ ಮಾಡ್ಕೊಂಡು ಹಂಗೆ ದೇವ್ ದೇವ್ರ ದೀಪ ಹಚ್ಚುತ್ತೀನಿ. ಇವಾಗ ನೋಡಿ ಅದೆಲ್ಲ ಪಾತ್ರೆ ಎಲ್ಲ ವಾಶ್ ಆಯಿತು. ಪಾತ್ರೆ ವಾಶ್ ಆದಮೇಲೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಕ್ಲೀನಾಗಿರಬೇಕು ಯಾವಾಗೂ, ಇಲ್ಲಾಂದರೆ ನೋಡಿ ಹಿಂದೆ ಇವಾಗ ನಾನು ಒಬ್ಬಳೇ ಕೆಲಸ ಮಾ ಇಲ್ಲಿ ಅಡುಗೆ ಮಾಡೋದಾಗಲಿ ಕಿಚನ್ ಇದು ಮಾಡೋದಾಗಲಿ ಮಾಡೋದಿಲ್ಲ. ನಮ್ಮಮ್ಮನೂ ಮಾಡ್ತಿರ್ತಾರೆ. ಅವ್ರು ಯಾವಾಗ ಹೆಂಗೆ ಬೇಕೋ ಹಂಗೆ ಮಾಡಿಬಿಟ್ಟು ಹೊರ್ಟೋಗ್ಬಿಟ್ಟಿರ್ತಾರೆ. ನಾನು ಅದು ನಂಗೆ ಅದೆಲ್ಲ ಹಂಗೆ ಇದ್ದರೆ ಇಷ್ಟ ಆಗಲ್ಲ. ಒಬ್ಬಳೇ ಮೇಂಟೈನ್ ಮಾಡೋದಾದರೆ ನಾನು ಹೆಂಗೆ ಮಾಡಿಟ್ಟಿರ್ತೀನೋ ಹಂಗೆ ಇರುತ್ತೆ. ನಮ್ಮಮ್ಮನೂ ಬಂದು ಮಾಡೋದ್ರಿಂದ ಅವರೆಲ್ಲ ಇಷ್ಟು ಅಂದರೆ ಇದೆಲ್ಲ ಒರೆಸ್ಕೊಂಡು ನೀಟಾಗಿ ಹಂಗೆ ಇರಬೇಕು ಅನ್ನೋ ಥರ ಏನು ಇಟ್ಕೊಳ್ಳಲ್ಲ. ಅವ್ರ ಕೆಲಸ ಮುಗಿಸ್ತಾರೆ, ಬರ್ತಾ ಇರ್ತಾರೆ. ಅಡುಗೆ ಗಿಡ್ಗೆ ಮಾಡಿದ್ರೆ ಹೆಂಗೆ ಮಾಡಿರ್ತಾರೋ ಅದ್ರ ಮೇಲೆ ಸೋರಿದ್ರು ಹಂಗೆ ಬಿಟ್ಟಿರ್ತಾರೆ, ಸಿಡ್ದಿದ್ರು ಎಣ್ಣೆ ಎಲ್ಲ ಹಂಗೆ ಬಿಟ್ಟಿರ್ತಾರೆ. ನಂಗೆ ಅದು ಇಷ್ಟ ಆಗೋದಿಲ್ಲ, ಅದಕ್ಕೆ ಎಲ್ಲ ಒರೆಸ್ದೆ. ಮಧ್ಯಾಹ್ನ ಕಾರ್ನ್ ಅದು ಇದೆಲ್ಲ ಬೇಯಿಸ್ಕೊಂಡಿದ್ರು, ಅದೆಲ್ಲ ಹಂಗೆ ಇದೆಲ್ಲ ಎಗರಿತ್ತು, ಅದನ್ನೆಲ್ಲ ಒರೆಸಿ ಪಾತ್ರೆನೂ ತೊಳೆದಾಯ್ತು. ಹಂಗೆ ನಾನು ಇವಾಗ ಐಸ್ ಕ್ರೀಮ್ ಇದು ಮಾಡಿದ್ನಲ್ಲ, ಅದು ನೋಡಿ ಆಗಿದೆ, ಅದು ತಣ್ಣಗಾಗಿದೆ. ಇವಾಗ ಅದನ್ನು ಹಂಗೆ ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಬರ್ಬೇಕು. ಕಸ ಎಲ್ಲ ಗುಡಿಸಿ ದೇವ್ರ ದೀಪ ಎಲ್ಲ ಹಚ್ಚಿದೆ. ದೇವ್ರ ದೀಪ ಹಚ್ಚಾಗಿ ಆಮೇಲೆ ಹಂಗೆ ಬೇಗನೆ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಬೇಳೆ ರಸಂ ಮಾಡ್ತಾಯಿದ್ದೀನಿ ನೋಡಿ. ಬೇಳೆ ಹಾಕ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಒಂದರಿಂದ ಎರಡು ಅದನ್ನು ಎಲ್ಲ ಬಿಡಿಸಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಐದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಇಟ್ಕೊಂಡು ಹಾಕ್ಕೊಂಡು ಅದನ್ನು ಬೇಯಕ್ಕೆ ಇಟ್ಕೋಬೇಕು. ಒಂದು ಐದರಿಂದ ಆರು ವಿಜಿಲ್ ತೊಗೋತೀನಿ ನಾನು, ಬೇಳೆ ಚೆನ್ನಾಗಿ ಬೇಯಲಿ ಅಂತ. ಎಲ್ಲ ಚೆನ್ನಾಗಿ ಬೆಂದ್ಕೊಂಬಿಟ್ರೆ ಐದು ನಿಮಿಷ ಅಷ್ಟೇ ಅದನ್ನು ಸ್ಮ್ಯಾಶ್ ಮಾಡೋದು. ಅದಕ್ಕೆ ನಾನು ಒಂದು ಐದರಿಂದ ಆರು ವಿಜಿಲ್ ಒಟ್ಟಿಗೆ ತೊಗೊಂಬಿಡ್ತೀನಿ. ನೋಡಿ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಬೇಯಕ್ಕೆ ಇಟ್ಕೋತಾ ಇದ್ದೀನಿ. ಅಂದರೆ ಬೇಳೆ ರಸಮ್ ಅಂತೂ ಚೆನ್ನಾಗಿರುತ್ತೆ. ಮಳೆ ಬೇರೆ ಬಂದು ಹೋಯ್ತಲ್ಲ, ಅದಕ್ಕೇ ಅನ್ನಕ್ಕೆ ಇಟ್ಬಿಟ್ಟು ರಸಮ್ ಮಾಡ್ಕೊಳ್ಳೋಣ ಅಂತ. ಆ ಕಡಲೆಕಾಳು ಮತ್ತು ಅವರೆಕಾಳಿತ್ತು, ಅದನ್ನು ಮಾಡಲೇ ಇಲ್ಲ ನಾನು. ಇನ್ನು ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ, ಮಾಡಬೇಕು. ಇವಾಗ ಇನ್ನೊಂದು ಕಡೆ ಹಂಗೆ ನೋಡಿ ಚಿಕ್ಕದು ಇದು ತಡ್ಕ ಪ್ಯಾನ್ ಇಟ್ಕೊಂಡು ಹಂಗೆ ಇವಾಗ ನಾನು ಪೆಪ್ಪರ್ ಒಂದು ಸ್ವಲ್ಪ, ಮೆಣಸು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಒಂದು ಸ್ವಲ್ಪ, ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಪೆಪ್ಪರ್ ಎಷ್ಟು ಹಾಕಿರ್ತೀನೋ ಒಂದು ಅರ್ಧ ಸ್ಪೂನ್ ಪೆಪ್ಪರ್ ಹಾಕಿದ್ರೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಪೆಪ್ಪರೇ ಫಸ್ಟ್ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಅರ್ಧ ಭಾಗ ಹುರ್ಕೊಂಡು ಮೇಲೆ ಜೀರಿಗೆ ಹಾಕ್ಕೊಂಡ್ರೂ ಒಳ್ಳೆಯದೇ. ಅದನ್ನು ಅಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ ಇವಾಗೆಲ್ಲ ಫ್ರೈ ಆಗಿದೆ. ಇದನ್ನು ಹಂಗೆ ಇದರಲ್ಲೇ ಎಲ್ಲ ಕುಟ್ಟಿಟ್ಕೊತೀನಿ ನೋಡಿ. ಇವಾಗ ಅದನ್ನು ಹಂಗೆ ಪುಡಿ ಮಾಡ್ಕೊತೀನಿ. ಹಂಗೆ ಬೇರೆ ಪುಡಿಗಳಿದ್ದಾವೆ, ಮೆಣಸು ಜೀರಿಗೆ ಪುಡಿ ಎಲ್ಲ ಇದೆ, ಅದನ್ನು ಹಾಕೋದು ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ. ಆವಾಗಲೇ ಮಾಡಿ ಆವಾಗಲೇ ಹಾಕೋದು ಇಷ್ಟ ಆಗುತ್ತೆ. ಅದಕ್ಕೇ ಅದನ್ನು ಹಂಗೆ ನೋಡಿ ಹುರ್ಕೊಂಡು ಬಿಸಿ ಇದ್ದಾಗಲೇ ಹಂಗೆ ಕುಟ್ಕೋತಾ ಇದ್ದೀನಿ ಅದರಲ್ಲೇ.
ಬೇರೆ ಇದ್ರ ಕಲ್ಲಲ್ಲಿ ಹಾಕಿ ಎಲ್ಲ ಕುಟ್ಟಿಲ್ಲ, ಇದರಲ್ಲೇ ಇಟ್ಕೊಂಡು ಹಂಗೆ ಕುಟ್ಕೊತಾ ಇದ್ದೀನಿ. ಒಂದು ನಿಮಿಷ ಅಷ್ಟೇ, ಬಿಸಿ ಇರುತ್ತಲ್ಲ, ಬೇಗ ಬೇಗ ಚೆನ್ನಾಗಿ ಇದಾಗಿ ಪುಡಿ ಥರ ಆಗಿಬಿಡುತ್ತೆ. ಅದಕ್ಕೇ ಅಂದರೆ ಒಂಚೂರು ಮುಕ್ಕಾಲು ಭಾಗದಷ್ಟು ಪುಡಿ ಮಾಡ್ಕೊತೀನಿ, ಜಾಸ್ತಿನೂ ಪುಡಿ ಮಾಡಲ್ಲ. ಸ್ವಲ್ಪ ಪೆಪ್ಪರ್ ಹಂಗಂಗೆ ಕಾಣಲಿ ಅಂತ ಸಾಂಬಾರು ಜೊತೆ ಚೆನ್ನಾಗಿರುತ್ತೆ. ನೋಡಿ ಇವಾಗೆಲ್ಲ ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಕುಟ್ಕೊಂಡು ಆಮೇಲೆ ಇನ್ನು ಇದೆಲ್ಲ ತೆಗ್ದಿಟ್ಕೊಬೇಕು. ಅವೆಲ್ಲ ತೆಗ್ದಿಟ್ಕೊಂಡು ಅದನ್ನು ಹಂಗೆ ನೋಡಿ ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಒಣಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನೂ ಅಷ್ಟೇ ಜಜ್ಜಿಟ್ಕೊಂಡಿದ್ದೀನಿ. ಅದು ನಾನು ಬೇಯೋಕ್ಕೂ ಹಾಕ್ಕೊಂಡಿದ್ದೀನಿ, ಇವಾಗ ಒಗ್ಗರಣೆಗೂ ಹಾಕ್ಕೋತೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ ಮೆಣಸು ಮತ್ತು ಜೀರಿಗೆ ಪೌಡರು. ಇವಾಗ ಒಗ್ಗರಣೆ ಸ್ವಲ್ಪ ಬೇಗನೆ ಮಾಡ್ಕೊಬೇಕು. ಅವಳು ಅವ್ನು ನಿದ್ದೆ ಮಾಡ್ತೀನಿ, ನಿದ್ದೆ ಮಾಡಿಬಿಡ್ತಾಳೆ, ಸ್ವಲ್ಪ ಬೆಳಗಿಂದ ಆಟ ಆಡ್ಕೊಂಡಿರ್ತಾಳಲ್ಲ, ಬೇಗ ನಿದ್ದೆ ಮಾಡ್ತಾಳೆ ಅಂತ ಬೇಗನೆ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಸಾರು ಆಗೋಷ್ಟರಲ್ಲಿ, ಅನ್ನ ಆಗೋಷ್ಟರಲ್ಲಿ ಹಾಗೆ ಸಾಂಬಾರು ರೆಡಿ ಆಗುತ್ತಲ್ಲ, ಅದಕ್ಕೇ ಈ ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಆ ಕಡೆ ನೋಡಿ ಬೇಳೆ ಎಲ್ಲ ಬೆಂದಿತ್ತು. ನೋಡಿ ಬೇಳೆ ಟೊಮೆಟೊ ಬೆಂದುಬಿಟ್ರೆ ಒಂದು ನಿಮಿಷ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಎಲ್ಲನೂ ಮೆತ್ತಗಾಗ್ಬಿಡುತ್ತೆ. ಬೇಳೆ ಆಲ್ರೆಡಿ ಚೆನ್ನಾಗಿ ಬೆಂದಿದೆ, ಟೊಮೆಟೊನೂ ಚೆನ್ನಾಗಿ ಬೆಂದಿದೆಯಲ್ಲ, ಸುಮ್ಮನೆ ಒಂದು ನಿಮಿಷ ಒಂದು ಸೆಕೆಂಡ್ ಹಿಂಗೆ ಪ್ರೆಸ್ ಮಾಡಿದೆ ಅಷ್ಟೇ. ನೋಡಿ ಚೆನ್ನಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ. ಅಷ್ಟು ಪ್ರೆಸ್ ಮಾಡಾದಮೇಲೆ ಅದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ರಸಮ್ ರೆಡಿ ಆಗುತ್ತೆ. ಅದೇ ಸಕ್ಕತ್ತಾಗಿರುತ್ತೆ ಬೇಳೆ ರಸಮ್ ಅಂತೂ. ಈ ಮಳೆ ಟೈಮಲ್ಲಿ ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋದಕ್ಕೆ, ಮತ್ತು ಒಂದೆರಡು ಸಂಡಿಗೆ ಗಿಂಡಿಗೆ ಕರ್ಕೊಂಡು ಹಪ್ಳ ಏನಾದ್ರು ಕರ್ಕೊಂಡು ತಿನ್ನೋಕೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಮಾಡಿದೆ. ನನ್ನ ತಂಗಿ ಮಗಳಿಗೆ, ನಮ್ಮ ಮಗನಿಗೆಲ್ಲ ಸಖತ್ತು ಇಷ್ಟ ಈ ರಸಮು. ಇವಾಗ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಹಂಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದನ್ನೆಲ್ಲ ಚಿಟ್ಕುಟ್ಟಿದ ಮೇಲೆ ಇವಾಗ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಸ ಇದು ಕರ್ಬೇವಿನ ಸೊಪ್ಪು ನಾನು ಅಲ್ಲಿ ಬೇಯೋಕ್ಕೂ ಹಾಕ್ಕೊಂಡಿದ್ದೆ, ಇಲ್ಲೂ ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇವಾಗ ನೋಡಿ ಒಣಮೆಣ್ಸಿನ್ಕಾಯಿ ಹಾಕ್ಕೋತಿದ್ದೀನಿ. ಬೇಕಾದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಬೋದು, ಖಾರ ಕಮ್ಮಿ ಬೇಕು ಅನ್ನೋರು. ನಂಗೆ ಖಾರ ನಮ್ಮ ಮನೆಗೆ ತಿಂತಾರೆ, ಅದಕ್ಕೆ ನಾನು ಈ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಅದೆಲ್ಲ ಫ್ರೈ ಆದ ತಕ್ಷಣ ಬೇಳೆ ಮತ್ತು ಟೊಮೆಟೊ ಎಲ್ಲ ಬೇಯಿಸಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಎಲ್ಲ ಸಿಡಿದ್ಬಿಡ್ತು, ಫುಲ್ಲು ಸ್ಟವ್ ಎಲ್ಲ ಗಲೀಜಾಗ್ಬಿಡ್ತು. ಇಮಿಡಿಯೇಟ್ ಹಂಗೇ ಒರೆಸ್ಕೊಂಬಿಟ್ಟೆ ನಾನು. ನೋಡಿ ಇವಾಗ ಸಾಸಿವೆ ಮತ್ತು ಜೀರಿಗೆ ಪೌಡರ್ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡು ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಗಟ್ಟಿ ಬೇಕು ಅಂದರೆ ರಸಮ್ ಯಾವಾಗೂ ಗಟ್ಟಿ ಏನಿರಲ್ಲ, ನಾ ನೀರು ಥರನೇ ಮಾಡೋದು. ಒಂದು ಮೀಡಿಯಮಾಗಿ ಹಾಕ್ಕೊತಿದ್ದೀನಿ ನೀರನ್ನ. ಹಾಕ್ಕೊಂಡು ಹಂಗೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಸೂಪರಾಗಿರೋ ಬೇಳೆ ರಸಮ್ ರೆಡಿ ಆಗುತ್ತೆ. ಟೇಸ್ಟ್ ಅಂತೂ ಆಸಮಾಗಿರುತ್ತೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಸಖತ್ತಾಗಿರುತ್ತೆ. ನೋಡಿ ಇವಾಗ ಕುದೀತಾ ಇದೆ, ಇನ್ನೂ ಕುದಿಸ್ಕೊಬೇಕು. ಅದೆಲ್ಲ ಒಂಥರ ನೊರೆ ನೊರೆ ಥರ ಇದೆಯಲ್ಲ, ಅದೆಲ್ಲ ಚೆನ್ನಾಗಿ ಹೋಗಿ ಚೆನ್ನಾಗಿ ಕುದ್ರೆ ರಸ ರೆಡಿ. ಅನ್ನಕ್ಕೂ ರಸಮ್ಗೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಹಂಗೆ ಸ್ಟೌವೆಲ್ಲ ಗಲೀಜಾಗಿತ್ತಲ್ಲ, ಹಂಗೆ ಒರೆಸ್ಕೊಂಡು ಪಾತ್ರೆ ಎಲ್ಲ ಇತ್ತು ಅವೆಲ್ಲ ತೊಳ್ಕೊತಾ ಇದ್ದೀನಿ. ನೈಟ್ ಊಟಕ್ಕೆ ರಸಮ್ಮು ಅನ್ನ ಅಷ್ಟೇ ಇವತ್ತು, ಟೇಸ್ಟಿಯಾಗಿರುತ್ತೆ. ಇನ್ನೇನು ಬೇರೆ ಮಾಡಲಿಲ್ಲ. ಗೋಬಿ ಮಂಚೂರಿ ಎಲ್ಲ ತರಿಸ್ಕೊಟ್ಟಿದ್ದೆ, ಅದೇ ತಿಂದಿದ್ರು. ಅದಕ್ಕೆ ಲೈಟಾಗಿರುತ್ತೆ ಅಂತ ರಸಮ್ಮು ಅನ್ನ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿತ್ತು ಕಾಂಬಿನೇಷನ್ ಅನ್ನಕ್ಕೂ ರಸಮ್ಗೂ ಸೂಪರಾಗಿರುತ್ತೆ. ಅದು ಬೇಳೆ ರಸಮ್ ಅಲ್ವ, ಇನ್ನೂ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಕುದೀತಾ ಕುದೀತಾ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನನ್ನ ತಂಗಿ ಮಗಳು ಮಾಡಿರೋ ವ್ಲಾಗ್ನು ನೋಡ್ತಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೋಡಿ ಆದಷ್ಟು ವಿಡಿಯೋಗಳನ್ನ. ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಹೇಳಿ. ನೋಡಿ ಇವಾಗ ರಸಮ್ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಆಫ್ ಮಾಡಿಬಿಡ್ತೀನಿ. ಫ್ಲೇಮ್ ಆಫ್ ಮಾಡಿಬಿಟ್ರೆ ರೆಡಿ ಆಗುತ್ತೆ. ನೋಡಿ ಇವಾಗ ಹಂಗೆ ಊಟ ಮುಗಿಸ್ಕೊಬೇಕು. Thank you so much.